ನೀವು ಹಾ ಹುತ್ತ ನೀವು ಸರ್ಕಾಸ್ ಮಾಡಕ್ರ ಹೋಗ್ರಿ ಆ ಕಡೆ. ಅಲ್ಲಿ ಎಲ್ಲಾರು ಹಾಕಾರ, ಇಲ್ಲಿ ಒಂದ್ 50-100 ರೂಪಾಯಿ ಹಾಕಿರ್ಬೋದು. ಅಲ್ಲಿ ಎಲ್ಲಾರು ಹಾಕಾರ. ಹಿಂಗ್ ಹೊಡದ್ನಿ, ಹಿಂಗ್ ಹೊಡದ್ನಿ, ತಲಿ ಹೊಡ್ಕೊಂಡು ಹೋಗವ್ರ ಆ ಕಡೆ.
ನಿನಗೆ ಹಾಕ್ಯಾರ?
ನನಗೆ 201 ಹಾಕ್ಯಾರಿ.
ಬಿಡಿ.
ಒಬ್ಬ ಇವ್ ಎರಡು ಸತ್ತವ್ರಿ ಇಳ್ಕತಕ್ಕ.
ಏನಾಯ್ತು?
ಏನೂ ಇಲ್ಲವ, ಏನೂ ಇಲ್ಲ.
ಈ
ಎಷ್ಟು ದೊಡ್ಡ ಮನಸ್ಸು, ನನಗೊಂದು ಶಂಬರ್ ಹಾಕಲ್ಲ.
ಜಗದಾಗ ಇಂದ ಬಿಟ್ರ, ಇಂದ ಬಿಟ್ರ ನಾಳೆ ರೇ ಹೋಗುದು ಮನ್ನಾಗ, ನಾಳೆ ಬಿಟ್ರ ನಾಡದರೆ
ಹೋಗೋದು ಮಣ್ಣಾಗ.
ನಂದು ನಂದು ಏನಾಯ್ತು ಈ ಜಗದಾಗ?
ನಂದು ನಂದು ಏನಾಯ್ತು ಈ ಜಗದಾಗ? ಎಂದ ಬಿಟ್ಟ ನಾಳೆ ಬಿಟ್ಟ ನಾಡ್ದಾರೆ ಹೋಗುದು ಮಣ್ಣಾಗ. ಎಂದ ಬಿಟ್ಟ ನಾಳೆ ಹೋಗುದು ಮಣ್ಣಾಗ.
ಎಲ್ಲ ದೇವರಿಗೆ ಹರಕಿ ಹೊತ್ತ ಕಸ ಹೊಡೆದಾಳ ಗುಡಿಯಾಗ. ಬಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ
ಉಡಿಯಾಗ.
ಕಲ್ಲ ದೇವರಿಗೆ ಹರಕಿ ಹೊತ್ತ ಕಸ ಹೊಡೆದಾಳು
ಉಡಿಯಾಗ.
ಜಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ
ಉಡಿಯಾಗ.
ತಾಯಿಗಿಂತ ದೇವರಿಲ್ಲ
ಈ
ತಲಿ ಹಿಡದ ತಲಿ ಹಿಡದ ಮನ್ನ ಕೊಡು ತಾಯಿ
ಸತ್ತದ.
ತಲಿ ಹಿಡದ ಮನ್ನ ಕೊಡು
ತಾಯಿ ಸತ್ತದ.
ಕರ್ಮ ಧರ್ಮ ತೂಕ ಮಾಡವು ಇಟ್ಟ ಶಿವ
ಕಡಾಗ.
ಏರ ಪೇರಿಯಾದ್ರ ಸಾಕ
ಒಗತಾನೋ ದುಬದಾಗ.
ಕರ್ಮ ಧರ್ಮ ತೂಕ ಮಾಡವು
ಇಟ್ಟ ಶಿವದ ಕಡಾಗ.
ಏರ ಪೇರಿಯಾದ್ರ ಸಾಕ
ಒಗತಾನೋ ದುಬದಾಗ. ಪಾಪ ಮಾಡಿ ಕಟ್ಟುಗೋದಾಡ
ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಟುಗೋದಾಡ ಬೆಂಕಿ ಪದರಾಗ.
ಪುಣ್ಯ ಮಾಡಿ ಪುಣ್ಯ ಮಾಡಿ
ಹೆಸರುಳಿಸೋ ಈ ಜಗದಾಗ.
ಪುಣ್ಯ ಮಾಡಿ ಹೆಸರುಳಿಸೋ
ಈ ಜಗದಾಗ. ಜಗದಾಗ. ಎಂದ ಬಿಟ್ಟ ನಾಳೆ ಹೋಗುದು ಮಣ್ಣಾಗ, ನಾಳೆ ಬಿಟ್ಟ ನಾಡದಾರೆ ಹೋಗುದು ಮಣ್ಣಾಗ.
ಕರ್ಮ ಧರ್ಮ ತೂಕ ಮಾಡವು
ಎಟ್ಟ ಶಿವ ಕಡೆಯಾಗ.
ಏರ ಪೇರಿಯಾದ್ರ ಸಾಕ ಒದಿತಾನೋ
ದುಬದಾಗ.
ಕರ್ಮ ಧರ್ಮ ತೂಕ ಮಾಡವು
ಎಟ್ಟ ಶಿವದ ಕಡೆಯಾಗ.
ಏರ ಪೇರಿಯಾದ್ರ ಸಾಕ
ಒದಿತಾನೋ ದುಬದಾಗ. ಪಾಪ ಮಾಡಿ ಕಟ್ಟುಗೋದಾಡ ಬೆಂಕಿ ಪದರಾಗ. ಪಾಪ ಮಾಡಿ ಕಟ್ಟುಗೋದಾಡ ಬೆಂಕಿ ಪದರಾಗ.
ಪುಣ್ಯ ಮಾಡಿ ಪುಣ್ಯ ಮಾಡಿ ಪುಣ್ಯ ಮಾಡಿ
ಹೆಸರುಳಿಸೋ ಈ ಜಗದಾಗ. ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ. ಜಗದಾಗ. ಎಂದ ಬೆಟ್ಟ ನಾಳೆ ಹೋಗುದು ಮಣ್ಣಾಗ, ನಾಳೆ ಬೆಟ್ಟ ನಾಡದಾರೆ ಹೋಗುದು ಮಣ್ಣಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನೆಯಾಗ. ಸಂಗಟ ಯಾರು ಬರುದಿಲ್ಲ ಹೋಗದಾಗ
ಕುಣಿಯಾಗ.
ಮಕ್ಕಳು ಮರಿ ತುಂಬ್ಯಾರಂತ
ನಿನ್ನ ದೊಡ್ಡ ಮನೆಯಾಗ.
ಸಂಗಟ ಯಾರು ಬರುದಿಲ್ಲ
ಹೋಗದಾಗ ಕುಣಿಯಾಗ. ಹೌದು.
ಹೋಗಲು ಹೋಗುತ್ತನ ತಾರ ಮೂರು ದಿನದಾಗ.
ಹೋಗಲು ಹೋಗುತ್ತನ ತಾರ ಮೂರು ದಿನದಾಗ.
ಯಾಕ ಬಡದಾಡ್ತಿ ಮೂರ
ದಿನದ ಸಂತಾಗ, ಯಾಕ ಬಡದಾಡ್ತಿ ಮೂರ ದಿನದ ಸಂತಾಗ. ನಮ್ಮದು ನಿಮ್ಮದು ಏನಾಯ್ತು ಈ ಜಗದಾಗ? ಎಂದ ಬಿಟ್ಟ ನಾಳೆ ಹೋಗದ ಮಣ್ಣಾಗ, ನಾಳೆ ಬಿಟ್ಟ ನಾಡದಾರೆ ಹೋಗದ ಮಣ್ಣಾಗ.
ಎದ್ದ ಹೋಗು ದೈತ್ಯ ಶಿವ ಕೈ ಮಾಡಿ
ಕರದಾಗ.
ದಾನ ಧರ್ಮ ಮಾಡಬೇಕು ಭಗವಂತ
ಕೊಟ್ಟಾಗ. ಹೌದ್.
ಬಸಣ್ಣ, ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ
ಏನಾಯ್ತಪ್ಪ?
ದೈವಕ್ಕೂ ಕೂಡ
ಮುತ್ತೂರು ಸಂಘದ ಪರವಾಗಿ ಮೂರನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದಕ್ಕೆ ಮಹಾತ್ಮರದಂತವರೊಂದು ಮಾತು ಹಿಂಗ್ ಹೇಳ್ತಾರಲ್ಲ.
ಸಲ್ಲಿಸುತ್ತಾ ಏನ್ ಹೇಳ್ತಾರೆ ಇವ ಜ್ಞಾನಿಗಳು?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದಿವ, ಹೌದು.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದಿಪ್ಪ, ಹೌದು.
ಇಟ್ಟೆಲ್ಲಾ ಹೆಣ್ಮಕ್ಳು ಕೂಡಿರಿ ಅಂದ್ರ ಹೇ.
ನೀವು ಮನೆಗೆ ಎದ್ದು ಹೋಗ್ಬಿಡ್ರಿ. ಜಾತ್ರೆ ಮುಗೀತಲ್ರಿ, ಹೋಗಲ್ಲಿ ಅವು. ಹಾ, ನೀವು ಇಲ್ಲೇ ಕುಂಡ್ರಿ, ನಾವೇ ಎದ್ದು ಹೋಗ್ತೇವು.
ಎಲ್ಲಾ ಹೆಣ್ಮಕ್ಳು ತಾಯಿ ಬಳಗದವರು ಕೂಡಿರಿ ಅಂದ್ರ ನಿಮಗೊಂದು ಮಾತು ಹೇಳ್ದದ.
ಹೌದಿವಾ. ಏನ್ ಹೇಳ್ಬೇಕತ್ರಿವ?
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ.
ಕೈ ಮಾಡಿ ಕರೆದಾಗ.
ಆ ಭಗವಂತ ನಮ್ಮ ನಿಮ್ಮನ್ನ ಯಾವಾಗ ಕರಿತಾನ ಹೇಳಕ್ ಬರಂಗಿಲ್ಲ.
ಹೌದಲ್ರಿವಾ?
ಅವ್ ಕರೆದ್ರೊಳಗಾಗಿ ನಾವು ನೀವು ಇವತ್ತು ಪುಣ್ಯದ ಕೆಲಸ ಮಾಡ್ಬೇಕಾಗ್ಯದ.
ಹೌದ್ ಹೌದು, ಪುಣ್ಯ ಕೆಲಸ ಹೆಂಗ ಮಾಡ್ಬೇಕ್ರಿಪ್ಪ ಅದು?
ನಾವು ಸತ್ರು ಕೂಡ ನಮ್ ಹೆಸರು ಉಳಿಬೇಕಾಗ್ಯದ.
ಏನು, ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಬೇಕಾಗ್ಯದ.
ಹೆಂಗ?
ಹೆಂಗಿವ?
ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮನಂಗ. ಇವತ್ತ ಹೇಮರೆಡ್ಡಿ ಮಲ್ಲಮ್ಮ ಇಲ್ಲಂದ್ರು ಕೂಡ ಅವರು ಉಸಿರು ಹೋದ್ರೂ ಕೂಡ ಹೆಸರು ಉಳ್ದದ.
ಏ ಉಳ್ಸ್ಯಾರಲ್ಲಿವ ಉಳ್ಸ್ಯಾರು.
ಯಾಕೆ ಉಳ್ದದ?
ಯಾಕೆ ಉಳ್ದದಿವ?
ಹುಚ್ಚ ಗಂಡಿದ್ರು ಕೂಡ ಮೆಚ್ಚಿ ಬಾಳೆ ಮಾಡ್ಯಾಳ.
ಹುಚ್ಚ ಗಂಡಿದ್ರು ಕೂಡ ಹೆಂಗ ಮಾಡ್ಯಾಳ್ರಿಪ್ಪ?
ಅತ್ತಿ ಮಾವ ನೆಗ್ಯಾನರ್ ಎಟ್ಟ ಕಾಡಿದ್ರು ಕೂಡ
ಎಷ್ಟೋ ಕಾಡಿದ್ರು ಸಹಿತ
ಒಂದ್ ದಿನನು ಅತ್ತಿ ಜೋಡಿ ಜಗಳ ಮಾಡ್ಲಿಲ್ಲ, ನೆಗ್ಯಾನರ ಜೋಡಿ ಜಗಳ ಮಾಡ್ಲಿಲ್ಲ.
ಮಲ್ಲಮ್ಮ ಹೆಂಗ ಸಂಸಾರ ಮಾಡಿರ್ಬೇಕು ಮುದುಕ್ಯ?
ಎಂತ ಸೇವಾ ಮಾಡ್ಯಾಳ ಕೇಳು.
ಎಂತ ಸೇವಾ ಮಾಡ್ಯಾಳ್ರಿವ?
ಒಂದ್ ದಿನ ಮಲ್ಲಮ್ಮ ತನ್ನ ಅತ್ತಿನ ನಡು ಮನ್ಯಾಗ ಕುಣಿಸಿ, ಅತ್ತಿನ ಕುರ್ಚಿ ಮ್ಯಾಲ ಕುಣಿಸಿ ತಾನ್ ನೆಲಕ್ಕ ಕೂತು, ಅತ್ತಿ ಕಾಲು ತೊಡಿ ಮೇಲೆ ಇಟ್ಕೊಂಡು ಒತ್ತುತ್ತಿದ್ಲು.
ಕುಣಿಸಿ ಹೌದು, ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಮಲ್ಲಮ್ಮ ಒತ್ತುತ್ತಿದ್ಳು.
ಹಾ ಹಾ.
ಆದ್ರ ಬೆರಿಕೆ ಅತ್ತಿ ಬಾಳ ಬೆರಿಕಿತ್ತದು.
ಏನ್ ಮಾಡಿದ್ರಿಪ್ಪ ಬೆರಿಕಿ ಮುದುಕಿ?
ಸಸಿ ಕಾಲು ಒತ್ತಂದ್ರ ಸುಮ್ಮ ಒತ್ತಿಸ್ಕೋಬೇಕಿಲ್ರಿ.
ಏನ್ ಮಾಡ್ತಾಳ್ರಿಪ್ಪ ಅತ್ತಿ ಪದ್ಮಾವತಿ?
ಜಾಡೀಸಿ ಮಲ್ಲಮ್ಮನ ಒದ್ದಳು.
ಹಾ ಹಾ.
ಆದ್ರ ಮಲ್ಲಮ್ಮ ಒಂದಿಟ್ಟು ಸಿಟ್ಟು ಮಾಡ್ಕೊಲಿಲ್ಲ.
ಎಷ್ಟು ದೂರ ಹೋಗಿ ಬಿದ್ಲಿವ?
ದೂರ ಬಿದ್ರು ಕೂಡ ಮತ್ತ ಎದ್ದು ಬಂದ ಅತ್ತಿ ಕಾಲು ಒತ್ತಾಕತ್ತಳು.
ಹಾ ಹಾ.
ಆಗ ಅತ್ತಿ ಹೇಳ್ತಾಳ ಮಲ್ಲಮ್ಮಗ, ಏ ಮಲ್ಲಿ, ಏ ಮಲ್ಲಿ, ಏ
ಏನತ್ತಿಪ್ಪ? ಏ ಮಲ್ಲಿ, ಹಿಂಗ ಹತ್ತಿದ್ರ ಅವರು. ಹೌದು.
ಅಕ್ಕಿ ಮಲ್ಲ
ಇಲ್ಲ ಈಗ ಸಿದ್ರಿಕೆ.
ನಿನಗ ನಾಚಿಕೆ ಅಬರೋರಿ ಅದ ಇಲ್ಲ.
ಹೌದು.
ಯಾಕಂದ್ರ ನಿನ್ನ ಎಟ್ಟ ಹೊಡೆದ್ರು ಎಟ್ಟ ಕಾಡಿದ್ರು ನೀನು ವಾದ್ರು ಕೂಡ ಹೊಳಮಡಿ ಬಂದ ನನ್ನ ಕಾಲ ಒತ್ತಿಲ್ಲ, ನಿನ್ನ ಜನ್ಮಕ್ಕ ನಾಚಿಕ್ ಬರಂಗಿಲ್ಲ ಅಂತ ಅತ್ತಿ ಬೈತಿತ್ತು.
ಯಾರು? ಹೇಮರೆಡ್ಡಿ ಮಲ್ಲಮ್ಮಗ.
ಹೇಮರೆಡ್ಡಿ ಮಲ್ಲಮ್ಮಗ ಬೈತಿತ್ತು.
ಹಾ ಹಾ.
ಆದ್ರ ಮಲ್ಲಮ್ಮ ತಿರುಗಿಸಿ ಒಂದು ಮಾತು ಹೇಳ್ತಾ ಕೇಳ್ರಿ.
ಏನ್ ಹೇಳ್ತ ಅಣ್ಣ? ಗಪ್ಕೊಂಡ್ರಿ ಅಣ್ಣ. ಅಣ್ಣ
ಮಲ್ಲಮ್ಮ ಹೇಳ್ತಾ ಕೇಳಬಸನ್ನ.
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ಏನ್ ಹೇಳ್ತಾಳ್ರಿಪ್ಪ ಮಾತಾ?
ಅತ್ತಿ ನೀ ವಯಸ್ಸದಾಗ ದೊಡ್ಡಕ್ಕೆದಿ, ಎಟ್ಟಾದ್ರೂ ಅತ್ತಿ ಅಂದ್ರೆ ಇವತ್ತು ನನಗ ತಾಯಿ ಇದ್ದಂಗ.
ಹೌದು. ಹೌದು.
ನೀ ಒಂದ್ ಸಲ ಅಲ್ಲ 10 ಸಲ ಹೋದ್ರು ಹೊಳಮಡಿ ಬಂದ ನಿನ್ನ ಕಾಲು ಒತ್ತತೀನಿ.
ಹೌದಿಪ್ಪ ಹೌದು.
ನನಗೇನು ಸಿಟ್ಟಿಲ್ಲ,
ನಿಂದು ಹಣ್ಣಾದ ತೊಗಲದ,
ನನಗೇನು ಸಿಟ್ಟಿಲ್ಲ.
ಹೌದಾ?
ಆದ್ರ ನೀ ನನ್ನ ಒದಿಗೂಡದ ಜೇರ ಕಡ್ದು ನಿನ್ನ ಕಾಲು ಮುರಿದಿತ್ತು, ನಿನಗೂ ವಯಸ್ಸಾಗ್ಯದ, ನಿನಗ ಎಲ್ಲೂ ಸಣ್ಣಾಗ್ಯಾವ.
ಹೌದಿಪ್ಪ ಹೌದು.
ನೀ ಒದ್ದಿರುವಂತ ಪೆಟ್ಟು ಕಪ್ಪಿಸ್ಕೊಟ್ಟ ಶಕ್ತಿ ಬಿಸಿ ರಕ್ತ ನನ್ನ ಕಡೆ ಅದ.
ಹೌದ್.
ಆದ್ರ ನೀ ನನ್ನ ಒದಿಗೂಡದ ನಿನ್ನ ಕಾಲು ಮುರಿದಿತ್ತು, ಮೊದಲು ನೀ ಜಾಕಿ ಆಗಿರತ್ತೇಳಿ ಮಲ್ಲಮ್ಮ ಹೇಳ್ತಿದ್ರು.
ಹಾ ಹಾ. ಹೌದು ಹೌದಲ್ರಿಪ್ಪ.
ಹಂಗತ್ತೇಳಿ ಈಗಾದ್ರೂ ಹೇಮರೆಡ್ಡಿ ಮಲ್ಲಮ್ಮಗ ಹಳ್ಳಿ ಹಳ್ಳಿಗೂ ಕೂಡ ಬಿಳಿ ಗುಡಿ ಕಟ್ಕೊಂಡು ಕೂತು ಜನರೆಲ್ಲ ಬಂದು ಕಾಲ್ ಹಿಡಿತಾರೆ.
ಹೌದ್. ಹೌದ್.
ಯಾರ್ದು? ಹೇಮರೆಡ್ಡಿ ಮಲ್ಲಮ್ಮಂದು.
ಹೌದ್ರಿಪ್ಪ, ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತಾಳ ಮಲ್ಲಮ್ಮ.
ಹೌದು.
ಅಕ್ಕವ್ರ ಆಗಿನ ಎಳೆದಾಗ ಅತ್ತಿ ಪದ್ಮಾವತಿದು ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಮಾಡ್ಯಾಳ್ರಿ.
ಯಾಕ? ಹೌದು.
ಇಲ್ಲಿ ನಮ್ಮ ತಾಯಿಗಳು ಏನ್ ಕುಡ್ಯಾರ ನೋಡ್ರಿ, ಇವ್ರಿಗೊಂದ್ ಕೈ ಮುಗಿದು ಹೇಳ್ಬೇಕತ್ತನ್ರಿ.
ಏನತ್ತ?
ನೀವ್ ಈಗ ಯಾರ ಅತ್ತಾಗಿರ್ ನೋಡ್ರಿ ನಮ್ಮ ಮಗುಗಳ್ರ, ನಿಮ್ಮ ಸಸ್ತಾರ ಒಟ್ಟ ಓದಿಲ್ಲಕ್ ಹೋಗ್ಬೇಡ್ರಿ ಅವ್ವ. ನಿಮ್ ಕಾಲು ಬಿದ್ದು ಕೈ ಮುಗಿದು ಹೇಳ್ತೀನಿ ನಿಮಗ.
ಒದಿಬೇಡಂದೆ ಒದ್ರ ಏನಕ್ಕದು?
ಅಕ್ಕವ್ರ ಒದ್ರ ಏನ್ ಅಕ್ಕದ ಕೇಳ್ರಿ.
ಏನಕ್ಕದ?
ಆಗಿನ ಹೇಳಿದಾಗ ಅತ್ತಿ ಪದ್ಮಾವತಿದು ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಒದ್ರು ಸಹಿತ ಹೊಳ್ಳಿ ಬಂದ್ ಕಾಲು ಒತ್ತಾಳ ಮಲ್ಲಮ್ಮ.
ಒತ್ತಾಳ.
ಈಗಿನ ಸಸ್ತ್ಯಾರ ಕಾಲು ಒತ್ತಾಳ್ರಿ ಹೊಳ್ಳಿ ಬಂದ ಕುತ್ತಿಗೆನ ಒತ್ತಾರಿ.
ಮತ್ತ ಹೇ
ಅಕ್ಕವ್ರ, ಮೊನ್ನೆ ನಾನು ಹ್ಯಾಂತ ನಮ್ಮ ಮೌನ್ ಕೊಂದ ಒಗದಿತ್ತವ್ರಿ.
ಅದು ನಿಮ್ಮ ಮನೆ ಕಡೆ ಇರ್ಬೇಕು ಕರೆ.
ಹೌದಿಪ್ಪ.
ಮತ್ತ ಮುಂದೆ ಹೇಳುದದ.
ಹೇಳ್ರಲ್ಲ.
ಹೆಂಗ ಕೇಳು.
ಹೆಂಗ್ರಿಪ್ಪ?
ಎದ್ದ ಹೋಗು ದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಎದ್ದ ಹೋಗು ದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ
ಕರನಾಗ, ಕೊಟ್ಟಾಗ.
ಶರಣಂದು ನಡಿಬೇಕು ಸತ್ಯ ಸಿದ್ಧಗ,
ಶರಣಂದು ನಡಿಬೇಕು ಸತ್ಯ ಸಿದ್ಧಗ.
ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ನಂದು ಏನಾಯ್ತು ಈ ಜಗದಾಗ? ನಂದು ಏನಾಯ್ತು ಈ ಜಗದಾಗ? ಇಂದ ಬಿಟ್ಟ ನಾಳೆ ಹೋಗದ ಮಣ್ಣಾಗ, ನಾಡ್ದ ಬಿಟ್ಟ ನಾಡ್ದಾರೆ ಹೋಗದ ಮಣ್ಣಾಗ.
ಎದ್ದ ಹೋಗು ದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ
ಕೊಟ್ಟಾಗ.
ಎದ್ದ ಹೋಗು ದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ
ಕರೆದಾಗ, ಕೊಟ್ಟಾಗ.
ಶರಣಂದು ನಡಿಬೇಕು ಸತ್ಯ ಸಿದ್ಧಗ,
ಶರಣಂದು ನಡಿಬೇಕು ಸತ್ಯ ಸಿದ್ಧಗ.
ಬೆಳಕಾಗಿ
ಬರ್ತಾನೋ ಕತ್ತಲದಾಗ,
ಬೆಳಕಾಗಿ
ಬರ್ತಾನೋ ಕತ್ತಲದಾಗ. ನಂದು ನಂದು ಏನಾಯ್ತು ಈ ಜಗದಾಗ? ನಂದು ನಂದು ಏನಾಯ್ತು ಈ ಜಗದಾಗ? ಎಂದ ಬಿಟ್ಟ ನಾಳೆ ಹೋಗದ ಮಣ್ಣಾಗ, ಯಾರ ಬಿಟ್ಟ ನಾಳೆ ಹೋಗದ ಮಣ್ಣಾಗ.
ಸಿರಿತಾನ ಸೊಕ್ಕ ಬಂದಿತ್ತು ದೈಗೊಂಡ ಗೌಡಾಗ, ಸಕ್ಕಿಲೆ ಮೆರದಾನು ಬೆಟಗೇರಿ
ನಾಡಾಗ.
ಸಿರಿತಾನ ಸೊಕ್ಕ ಬಂದಿತ್ತು ದೈಗೊಂಡ ಸಕ್ಕಿಲೆ ಮೆರದಾನು ಬೆಟಗೇರಿ
ಗೌಡಾಗ, ನಾಡಾಗ. ಸಾವಿರ ಸರ್ದಾರ ಏನು ವೈಭವ, ಸಾವಿರ ಸರ್ದಾರ ಏನು ವೈಭವ.
ಇದು ಮಾಯಿ ಮನ್ಯಾಗ ಹೊಕ್ಕಳ
ಕಾಡು ಯಾಳಗ,
ಇದು ಮಾಯಿ ಮನ್ಯಾಗ ಹೊಕ್ಕಳ
ಕಾಡು ಯಾಳಗ.
ಸಾವಿರ ದನಗಳ ಸಿಡದ ಬಿದ್ದವು ಕಟ್ಟಿದ ದಿನಕ್ಕೊಂದಂಕನ ಮನಿ ಬಿತ್ತ ಏಳ ಅಂತಸ್ತು ಬಿಲ್ಡಿಂಗ. ಸಾವಿರ ದನಗಳ ಸಿಡದ ಬಿದ್ದವು ಕಟ್ಟಿದ ದಿನಕ್ಕೊಂದಂಕ ಯಪ್ಪಿ ಹುಷಾರಪ್ಪಿ.
ಮುಂದೆ ಹೋಗೋಣ.
ಇಲ್ಲ, ಈ ಸ್ಟೇಜ್ ಮೇಲಿಂದ ಹೊಡಿಬೋದು ಕರೆ ಗಾಡಿ ಮೇಲಿಂದ ಹುಷಾರ್ ಸಿದ್ಧ.
ಏ ನೀ ಸಟ್ ಇದ್ರ ಲಗ ಹೊಡಿತೀನಂದ್ರ ನಾ ಮನಿಗೆ ಹೋಗ್ಕಣಪ್ಪ. ನಾ ಮನಿಗೆ ಹೋಗಿ ಹೇಳೋಗ್ತಾನ.
ಹೇ, ಸಾವಿರ ದನಗಳ ಸಿಡದ ಬಿದ್ದವು ಕಟ್ಟಿದ ದವನ್ಯಾಗ. ದಿನಕ್ಕೊಂದಂಕನ ಮನಿ ಬಿತ್ತು ಏಳ ಅಂತಸ್ತು ಬಿಲ್ಡಿಂಗ.
ಮುಸುರು ತೆಕ್ಕೆ ಗಂಜಿ ತಂದ
ಮಡವಿ ಯಾವಾಗ?
ಮುಸುರು ತೆಕ್ಕೆ ಗಂಜಿ ತಂದ ಮಡದಿ
ಏಳ ತಾಪು ಸೇರಿ ಬಂತು
ಮಡದಿ ಮೈನಾಗ.
ಏಳ ತಾಪು ಸೇರಿ ಬಂತು
ಮಡದಿ ಮೈನಾಗ. ನಂದು ನಂದು ಏನಾಯ್ತು ಈ ಜಗದಾಗ? ನಂದು ನಂದು ಏನಾಯ್ತು ಈ ಜಗದಾಗ? ಎಂದ ಬೆಟ್ಟ ನಾಳ್ಯಾರೆ ಹೋಗುದು ಮಣ್ಣಾಗ, ನಾಳೆ ಬೆಟ್ಟ ನಾಳ್ಯಾರೆ ಹೋಗುದು ಮಣ್ಣಾಗ.
ಎತ್ತ ಕುಡ್ಡ ಕೋನ ಕೊಳ್ಳ ಕಟ್ಟಿದ
ಹೊಲದಾಗ.
ನನ್ನ ಹೊಡಿಯಾಕತ್ತಾನ
ಮಾನ್ಯದ ಹೊಲದಾಗ.
ಕುಂಟ ಎತ್ತ ಕುಡ್ಡ ಕೋನ ಕೊಳ್ಳ ಕಟ್ಟಿದ ಗಳ ಹೊಡಿಯಾಕತ್ತಾನ ಮಾನ್ಯದ
ಹೊಲದಾಗ. ಹೊಲದಾಗ. ಪರಸು ಜನ ಹಸಿಟ
ಇವನ ಭೂಮ್ಯಾಗ.
ಪರಸು ಜನ ಹಸಿಟ ಇವನ ಭೂಮ್ಯಾಗ.
ಅಡ್ಡ ತರಬಿ ಕೇಳತಾನ
ಹೊಂಟ್ರಿ ಎಲ್ಲಿಗ?
ಅಡ್ಡ ತರಬಿ ಕೇಳತಾನ
ಹೊಂಟ್ರಿ ಎಲ್ಲಿಗ? ನಂದು ನಂದು ಏನಾಯ್ತು ಈ ಜಗದಾಗ? ನಂದು ನಂದು ಏನಾಯ್ತು ಈ ಜಗದಾಗ? ಎಂದ ಬೆಟ್ಟ ನಾಳ್ಯಾರೆ ಹೋಗುದು ಮಣ್ಣಾಗ, ನಾಳೆ ಬೆಟ್ಟ ನಾಳ್ಯಾರೆ ಹೋಗುದು ಮಣ್ಣಾಗ.
ಸಿದ್ಧ ವೈರದವ್ ತೂ ಹುಷಾರ್ ಸಿದ್ಧ.
ಏ ತಮ್ಮ, ವೈರದ ಬಾರೋ. ಏ, ಇರ್ಲಿ ಬಾರೋ.